ಏನಪ್ಪ ಎಲ್ಲ ಹಿಂಗೆ ಹೇಳ್ತಾರೆ ಅಂತ ಹೇಳ್ಬಾರ್ದು. ನೋಡಿ, ಸೆಲೆಕ್ಟೆಡ್ ಮಾಡೋ ಬ್ರೀಡ್ಗಳು ಹಂಗಿರ್ತವೆ. ಚಲೋ ನೋಡಿ ಹೆಂಗಿದೆ ಸ್ನೇಹಿತರೆ. ಯಾರ ಮನೆ ಹೋಗುತ್ತೆ ಈ ಥರ ಹಸು ಲಕ್ಷಣ ನೋಡಿ, ಬ್ರೀಡ್ ನೋಡಿ, ಈ ರೀತಿ ಇರಬೇಕು ಆ್ಯಕ್ಟಿವ್. ನೋಡಿ ಹೇಗಿದೆ ಬ್ರೀಡ್, ನೋಡಿ ಹೆಂಗಿದೆ ಕ್ವಾಲಿಟಿ ನೋಡಿ. Nisarga dairy farm ಇದೇ ರೀತಿ ಕ್ವಾಲಿಟಿ ಹಸು ಹೋಗುತ್ತೆ. 30 ಲೀಟ್ರ್ ಹಸು ಇತ್ತು ಸ್ನೇಹಿತರೆ. ನೋಡಿ ಫಾರ್ಮ್ ಎಲ್ಲ ಫಾರ್ಮಿಂದು ಇವೆಲ್ಲ ರೆಡಿ ಆಗ್ತಾ ಇರೋದು ಕರುಗಳು ನೋಡಿ. ನೋಡಿ ಹೇಗಿದೆ ನೋಡಿ, ತಳಿ ನೋಡಿ ಸ್ನೇಹಿತರೆ.
ਖਿੱਚ ਲਾ ਬਸ।
ਇਹ ਲਾ ਦਾਂਗੇ, ਕੋਈ ਨਹੀਂ।
ਐਂ ਖਿੱਚ ਲਾ ਜਾ।
ਬਸ ਬਸ।
ಏನು ಸರ್ ಹೆಸರು? ಹೆಸರೇನು ನಿಮ್ಮದು?
ನನ್ನ ಹೆಸರು ಮಹೇಶ್ ಅಂತೇಳಿ.
ಮಹೇಶ್ ಅವರೇ, ಪಂಜಾಬಿಗೆ ಬಂದಿದ್ದೀರಾ?
ಹೌದು.
ಇವತ್ತು ನೀವು ದೊಡ್ಡ ಹುದ್ದೆಯಲ್ಲಿರೋರು, ನೀವು ಒಳ್ಳೆ ಹುದ್ದೆಯಲ್ಲಿರೋರು, ಹಸುಗಳು ಆಯ್ಕೆ ಮಾಡಿದ್ದೀರಾ.
ಹೌದು.
ನಮ್ಮ ಒಂದು ನಿರಂತರವಾಗಿ ನಾವು ಹಸುಗಳು ತೊಗೊಂಡಿದ್ದೀವಿ, ನೆಮ್ಮದಿಗೆ 2-3 ದಿನ ಇದ್ದೀರಾ. ಏನು ಅನ್ನಿಸ್ತು ನಿಮಗೆ?
ತುಂಬಾ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡ್ತಾ ಇದೀರಿ.
ಹಾಂ, ಫಸ್ಟ್ ಮನಸ್ಸಿಂದ ಹೇಳಿ, ಯಾಕಂತ ನಮ್ಮ ಕರ್ನಾಟಕ ಮಾತೆ ಇದೆಯಲ್ಲ, ಹಾಂ, ನಮ್ಮ ಕರ್ನಾಟಕ ಮಾತೆ ಮೇಲೆ ಪ್ರಮಾಣ ಮಾಡಿ ಹೇಳೋಣ ನಾವು, ನಮ್ಮ ಕೆಲಸ ಯಾವ ರೀತಿ ಇದೆ ಅಂತ.
ತುಂಬಾ ರಿಸ್ಕ್ ತಗೊಂಡು. ಹೌದು ಹೌದು. ಕರ್ನಾಟಕ ಮಾತೆ, ಕನ್ನಡದ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ಹಾಂ
ನಾವು ಇದ್ದಿದ್ರಾಗೂ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯವರು.
ಹಾಂ
ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕು ಅಂದ್ರೆ ವಿಶೇಷವಾಗಿ ಪ್ರಜ್ಞಾವಂತರು ನಾವು.
ಹಾಂ, ಅದರಲ್ಲೂ ತಾಲೂಕ್ ಪಂಚಾಯತ್ ಮೆಂಬರ್, ಹಾಂ ಹ್ಞೂ
ತಾಲೂಕ್ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷ ಕೆಲಸ ಮಾಡಿರ್ತಕ್ಕಂಥದ್ದು ಇವರಂತೂ ನಯ್ಯಜ್ ಅವರು ಅತ್ಯಂತ ಪ್ರಾಮಾಣಿಕವಾಗಿ, ಯಾರು ಏನೇ ಹೇಳ್ಬೋದು, ಅತ್ಯಂತ ಪ್ರಾಮಾಣಿಕವಾಗಿ ಇವತ್ತು ಹಸುಗಳನ್ನು ಆಯ್ಕೆ ಮಾಡ್ತಿದ್ದಾರೆ.
ಹ್ಞೂ
ಇವರು ಆಯ್ಕೆ ಮಾಡಿದ್ದಕ್ಕೆ ನಾವು ಇವ್ರಿಗೆ ಕೃತಜ್ಞತೆ ಸ್ವಲ್ಪ ಫಸ್ಟು. ಅದ ನಂತರ ಸುಮ್ಮನೆ ಅದು ಹೇಳಿದ್ದು
ಭಾಳ ಜನ ಏನೇನೋ ಹೇಳ್ತಾರಲ್ಲ, ಸರಿನಾ? ಒಂದ್ಸಲಿ ಮನ್ಸಿಗೆ ನೋವಾಗೋದು ಬೇಡ ಅಂತ ಬಿಟ್ಬಿಡ್ತೀನಿ.
ನನಗೆ ನಾನು ಎತ್ತು ತಾಯಿ ಆಣೆಗೂ ನಾನು ಹೇಳ್ತಾ ಇದ್ದೀನಿ, ಇವರು ಇಲ್ಲಿ ಆಯ್ಕೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ.
ಆದ್ರೂ ಏನು ಗೊತ್ತಾ, ಹ್ಞೂ ಹ್ಞೂ
ಅವ್ರು ಏನು ಸಣ್ಣ ಪುಟ್ಟ ಕಾಂಟ್ರವರ್ಸಿ ಮಾಡೋಕೆ ಅಂತ ವಿಡಿಯೋ ಮಾಡೋದು ಇನ್ನೊಂದು ಇತ್ಯಾದಿ ಮಾಡ್ತಾ ಇದ್ದಾರೆ, ಅದು ಖಂಡಿತ ತಪ್ಪದು.
ಆದರೂ ಹಾಂ
ನನಗೂ ಎಲ್ಲ ಒಂದ್ ಕಡೆ ಆ ಥರ ಅನ್ಸಿತ್ತು.
ಹಾಂ ಹ್ಞೂ
ಇವ್ರು ಕರ್ಕೊಂಬಂದು ನಾನು ತೋರಿಸಿ, ನೀವೊಬ್ಬ ತಾಲೂಕು ಪಂಚಾಯತ್ ಸದಸ್ಯರು ಜನಪ್ರತಿನಿಧಿ ಆದರು ನಾಲ್ಕು ಜನ ಮಧ್ಯೆ ಇರೋ ಅಂತೇಳಿ ನಾನು ಕರ್ಕೊಂಬಂದು ಪ್ರತಿ ಹಳ್ಳಿ ಹಳ್ಳಿಗೂ ಬಂದು ಕೆಲವು ಕಡೆ ಒಂದು 25-30 ಹಸುಗಳನ್ನ ಇವರು ಯಾವುದೇ ಕಾರಣಕ್ಕೂ ಆಯ್ಕೆ ಮಾಡಲಿಲ್ಲ ಅಂತ ಆಯ್ಕೆ ಹಸುಗಳನ್ನ ರಿಜೆಕ್ಟ್ ಮಾಡಿ, ವಿಶೇಷವಾಗಿ ನಿಮಗೆ ಹಸು ಕೊಡ್ತೀನಿ, ಒಂದೆರಡು ಹಸು ತಗೊಂಡು ಸಾಕಿ ಅಂತೇಳಿ ಪ್ರಾಮಾಣಿಕವಾಗಿ ಕರ್ಕೊಂಬಂದು ಅಲ್ಲಿರ್ತಕ್ಕಂಥ ರೈತರನ್ನ ಎಲ್ಲರನ್ನೂ ವಿಚಾರ ಮಾಡಿ ಎಷ್ಟು ಹಾಲು ಕೊಡುತ್ತೆ, ಯಾವ ರೀತಿ ಬ್ರೀಡ್ ಇದು, ಯಾವ ರೀತಿ ನಮ್ಮ ವಾತಾವರಣಕ್ಕೆ ಇದು ಸೆಟ್ ಆಗುತ್ತೆ ಅಂತ ಎಲ್ಲ ವಿಚಾರಣೆ ಮಾಡಿ ಇವರಿಗೂ ಸಹ ಸಾಕಷ್ಟು ಮಾಹಿತಿ ಇದೆ.
ಹ್ಞೂ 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 ಹ್ಞೂ
ಆ ಮಾಹಿತಿಯನ್ನ ದಯವಿಟ್ಟು ನೀವು ಉಪಯೋಗ ಪಡ್ಕೊಂಡ್ರೆ ಬೇರೆಯವರು ಬರ್ಬೋದು.
ಬೇರೆಯವರು ಬರ್ಬೋದಾ ನಮ್ಮ ಜೊತೆಗೆ? ಹಾಂ,
ಒಂದು ಒಳ್ಳೊಳ್ಳೆ ಹಸುಗಳನ್ನು ತಗೊಂಡು ಹೋಗೋಕೆ ಯಾವುದೇ ರೀತಿ ಬ್ರೀಡ್ ಬೆಳೆಸ್ಬೇಕು, ಬ್ರೀಡ್ ಬೆಳೆಸ್ಬೇಕು.
ಬ್ರೀಡ್ ಬೆಳೆಸ್ಬೇಕು. ಬ್ರೀಡ್ ಬೆಳೆಸಾಗ ಸಕ್ಸಸ್ಫುಲ್ ಫಾರ್ಮ್ ಮಾಡಲಿಕ್ಕೆ ಬ್ರೀಡ್ ಬೇಕು.
ಆಮೇಲೆ ಬ್ರೀಡ್ ಅನ್ನು ತಗೊಳ್ರಿ. ಇವ್ರು ಆಯ್ಕೆ ಮಾಡತಕ್ಕಂಥ ಬ್ರೀಡ್ ಇದೆಯಲ್ಲ, ತುಂಬಾ ಒಳ್ಳೆ ಬ್ರೀಡ್ಗಳನ್ನು ಆಯ್ಕೆ ಮಾಡ್ತಾರೆ.
ಹ್ಞೂ
ಯಾವುದೇ ಕಾರಣಕ್ಕೂ ನೀವು ಬ್ರೀಡ್ ಬಿಟ್ಟು ಬೇರೆದಕ್ಕೆ ಹೋಗ್ಬೇಡ್ರಿ ಸುಮ್ಮನೆ.
ಗೋಮಾತೆಗೆ ಜೈ.
ಗೋಮಾತೆಗೆ ಜೈ, ನಯ್ಯ ಸಾಹೇಬ್ರಿಗೆ ಜೈ.
ಹ್ಞೂ ಜೈ.
ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ನೋಡಿ, ಬ್ರೀಡ್ ಅಂತ ಹೇಳ್ತೀವಿ, ಬ್ರೀಡು ಕ್ವಾಲಿಟಿ ನೋಡಿ ಹೇಗಿದೆ. ಈ ಸ್ಟ್ರಕ್ಚರಲ್ಲಿ ಈ ಹೈಟು ಈ ಲೆಂತ್ ದನ ಈ ರೀತಿ ಆಕ್ಟಿವಿಟಿ ಇರಬೇಕು. ಯಾಕಪ್ಪ ನಾನು ಕ್ವಾಲಿಟಿ ಹಸು ಹುಡುಕ್ತೀನಿ ಅಂದರೆ, ನಮ್ಮಲ್ಲಿ ಈ ಥರ ಬ್ರೀಡ್ ಇದ್ದರೆ ಇನ್ನು ಒದ್ದ ಏನ್ರೆ ಹೇಳ ಎದ್ದಳಕ್ಕೆ ಮಾದಾಗ 1 ಗಂಟೆ ಮಾಡ್ತವೆ.
ಚೆನ್ನಾಗಿದೆ.
ನೋಡಿ ಕ್ವಾಲಿಟಿ ಹೆಂಗಿದೆ.
ಹೌದು,
ಎರಡನೇ ಕರು 35 ಲೀಟರ್ ತೆಗಿಬೋದು ಹಾಲು. ನಿಮ್ಮ ಒಂದು ನಾಲೆಜ್ ಮೇಲೆ ನೋಡಿ, ಮಿಲ್ಕ್ ಪೇನ್ ನೋಡಿ, ಕ್ವಾಲಿಟಿ ನೋಡಿ, ಭಾಳ ಒಳ್ಳೆ. ಗಾಯ ಚಂಗಿಯಾನ ನೋಡಿ.
ਪੂਰੀ ਚੰਗੀ ਹੈ ਜੀ, ਪਲਾਟ ਲਗਾ ਦੇਗੀ ਨੀਚੇ।
ಒಂದು ಎಷ್ಟು ಒಳ್ಳೆ ವ್ಯಕ್ತಿ ಅಂದರೆ ನಿಜವಾಗ್ಲೂ ಬೇಕಂದ್ರೆ ತೊಗೊಂಡೋಗಿ ಆಮೇಲೆ ದುಡ್ಡು ಕೊಡಿ ಅಂತ. ಯಾಕಂದರೆ ಅಂಥ ಒಳ್ಳೆ ಹಸು ಇದು. ಬೇಕಾದವರು ಬುಕ್ ಮಾಡ್ಕೊಳ್ಳಿ. 1,90,000 ರೂಪಾಯಿ ಇದು. ಯಾರಿಗೆ ಬೇಕು 1,90,000 ರೂಪಾಯಿ, ಕಡಿಮೆ ಆಗಲ್ಲ. ಬ್ರೀಡ್ ಮಾತ್ರ ಹೈ ಕ್ವಾಲಿಟಿ ಬ್ರೀಡು. ನೋಡಿ ಈಗ ಮಿಲ್ಕ್ ಪೇನ್ ಏನಿದೆ. ಇನ್ನು 20 ದಿನ ಟೈಮ್ ಇದೆ. 10 ದಿನ ಟ್ರಾವೆಲಿಂಗಲ್ಲಿ ಹೆಚ್ಚು ಕಡಿಮೆ 5-6 ದಿನ ಆಗ್ಬೋದು. ನೋಡಿ ಹೇಗಿದೆ, ಆ ಕಡೆಯಿಂದ ತೋರಿಸು ಕ್ವಾಲಿಟಿ ಸ್ನೇಹಿತರೆ. Nisarga dairy farm ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಒಳ್ಳೆ ಒಳ್ಳೆ ಕ್ವಾಲಿಟಿ ಹಸುಗಳು ಹುಡುಕ್ತೀವಿ. ನೋಡಿ ನೋಡಿ ಮಿಲ್ಕ್ ಪೇನ್ ತೋರಿಸು.
ਚਾਰ ਪੰਜ ਉੱਤੇ ਵੀ ਦੇ ਦੇਣਾ ਜ਼ਿਆਦਾ।
ನೋಡಿ ಹೇಗಿದೆ ಬ್ರೀಡ್. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ಸೂಪರ್ ಹಾಕು.
ಇಟ್ಕೊಳ್ತೀರಾ ನೀವು?
ನಾವು ಹಿಡ್ಕೊಂತೀವಿ ಇದು.
ਬੇਸਾਂ ਕੇ ਲੈ ਜਾਓ।
ಎಲ್ಲದೂ ಹೇಳ್ತಿರ್ತಲ್ಲ,
ਕਿਤਨੇ ਕਾ ਲਈ ਆ?
ನೀವು ತೋರ್ಸೋವಷ್ಟು ಹಿಡ್ಕೊಳಂಗ ಆಯ್ತು ಈಗ. ನೀವು ತೋರ್ಸೋ ಅಂತ ಅರ್ಥ ಅಂತ ಕನ್ಫ್ಯೂಸ್ ಆಗ.
ಕನ್ಫ್ಯೂಷನ್ ಆಗುತ್ತಲ್ಲ, ಇದು ತಗೋಬೇಕು ಅದು ತಗೋಬೇಕು ಅಂತ. ನೋಡಿ, ನಾನು ಹೇಳ್ತೀನಿ, ಕರ್ನಾಟಕದಲ್ಲಿ ಬಹಳ ಜನ ಮೂರ್ಖ ಮಾಡೋರಿದ್ದಾರೆ.
ಹೌದು,
ನಾನೇನು ಹೇಳ್ತೀನಿ ಅಂದರೆ, ಫಾರ್ಮರಿಗೆ ಇವತ್ತು ಅವೇರ್ನೆಸ್ ಬರಬೇಕು, ತಿಳುವಳಿಕೆ ಬರಬೇಕು. ತಿಳುವಳಿಕೆ ಬರಬೇಕು ಅಂದರೆ ನಾನು Nisarga dairy farm ಜೊತೆಗೆ ಸೇರಿ ಅಂತ ಹೇಳ್ತಾ ಇಲ್ಲ, ನಾನು ಒಳ್ಳೆಯವನು ಅಂತ ಹೇಳ್ತಾ ಇಲ್ಲ. ನೀವು ಇರುವಂಥ ಸಂದರ್ಭದಲ್ಲಿ ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡಿ, ಕ್ವಾಲಿಟಿ ಹಸುಗಳ ಆಯ್ಕೆ ಮಾಡಿ. ಲಾಭ ನಷ್ಟ ದೇವರಿಗೆ ಬಿಟ್ಟಿದ್ದು, ಆದರೆ ನಾವು ಆಯ್ಕೆ ಮಾಡಿದ ವಸ್ತು ಚೆನ್ನಾಗಿರ್ಬೇಕು. ಇದೇ ತೋರಿಸಿದ್ದು ನೋಡಿ, Nisarga dairy farm ಪ್ರತಿದಿನ ನಿಮ್ಮ ಹಸುಗಳು ಬರ್ತಾ ಇರ್ತವೆ. ನಮ್ಮ ಪ್ರಯತ್ನ ನಿರಂತರವಾಗಿದೆ. 300 ಹಸುಗಳು ಫಾರ್ಮ್ ಮಾಡ್ತೀನಿ ಈ ಥರದ್ದು. ಹಾಂ, ಹೇಗಿದೆ ನೋಡಿ, ಈ ರೀತಿ ಇರಬೇಕು.
ತುಂಬ ಚೆನ್ನಾಗಿದೆ.
ಇದು ಎಸ್ಪೆಷಲಿ ಹಾಂ ಎರ್ದಾಡಿ ಗ್ಯಾಪ್ ಇದೆ ಅಲ್ವಾ?
ಒಂದು ಮಲಿಗೂ ಒಂದು ಮಲಿಗೂ ಒಂದು ಮಲಿಗೂ ಒಂದು ಮಲಿಗೂ ಅರ್ಧ ಅಡಿ ಅರ್ಧ ಅಡಿ ಗ್ಯಾಪ್ ಇದೆ.
ಕ್ವಾಲಿಟಿ ಮಾತ್ರ high quality.
High quality.
ಒಳ್ಳೆ ಹಸು ಬೇಕಂದರೂ ಆಯ್ಕೆ ಮಾಡಿ Nisarga dairy farm ಬನ್ನಿ ಸ್ನೇಹಿತರೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನೋಡಿ
ਤੋਰੀ ਫੜ ਕੇ ਸਰਪੰਚ।
ಟಾಪ್ ಕ್ವಾಲಿಟಿ ಬ್ರೀಡು 30 ಲೀಟ್ರ್ ಕೊಟ್ಟಿದೆ.
ਹਾਂ ਬੇਬੇ, ਹਾਂ।
ಈ ಸಲ 35 ಗಡಿ ದಾಟತ್ತೆ.
ਠੀਕ ਹੈ ਮਾਤਾ ਜੀ।
ನೋಡಿ ಹೇಗೆ ಬ್ರೀಡ್, ನೋಡಿ ಹೇಗಿದೆ ಕ್ವಾಲಿಟಿ ನೋಡಿ ಸ್ನೇಹಿತರೆ. ಇನ್ನೂ 20 ದಿನ ಟೈಮ್ ಇದೆ. ಇದು ರೆಡಿ ಆಗೋ ತನಕ ಹಸು ಕೊಡಲ್ಲ. ರೆಡಿ ಆದಮೇಲೆ, ಬಾಟಮ್ ರೆಡಿ ಆದಮೇಲೆ ಕೊಡ್ತೀನಿ. ನೋಡಿ ಹೇಗಿದೆ ಕ್ವಾಲಿಟಿ ಸ್ನೇಹಿತರೆ, ನೋಡಿ ಹೇಗಿದೆ ಬ್ರೀಡು.
ਆਈ ਤੋਂ ਘੁਮਾ ਕੇ ਸਿੱਧੀ ਤੋੜ ਆਇਆ ਗੇਟ ਵਾਲੀ ਨੂੰ।
Nisarga dairy farm ಪ್ರತಿಯೊಬ್ಬರಿಗೂ ನಾನು ಬ್ರೀಡನ್ನು ಆಯ್ಕೆ ಮಾಡ್ತೀವಿ. ಪ್ರತಿ ಕಡೆ ಹೋಗ್ತೀವಿ, ಹಳ್ಳಿ ಹಳ್ಳಿಗೆ ಹೋಗ್ತೀವಿ, ಒಳ್ಳೆ ಹಸು ಆಯ್ಕೆ ಮಾಡ್ಕೊತೀವಿ. ಬ್ಲಡ್ ಲೈನ್ ಇರುವಂಥದ್ದು ಕ್ವಾಲಿಟಿ ನೋಡಿ ಹೇಗಿದೆ ಸ್ನೇಹಿತರೆ. ಇದು ರೈಟು ಬಂದು ನೀವು ಕಟ್ಟಿ, ನಾನು ಕಟ್ಟಲ್ಲ. ಬನ್ನಿ ಶಿವಮೊಗ್ಗ, ನೋಡಿ ಹಸು ಹೇಗಿದೆ ಅಂತ. 27 ಲೀಟ್ರ್ ಫಸ್ಟ್ ಲ್ಯಾಕ್ಟೇಷನ್ ಕೊಟ್ಟಿದೆ. ಈ ಸಲ 30 35 ತಗೊಂಡು ಬರ್ಬೋದು. 30 ಬರ್ಬೋದು. ಕ್ವಾಲಿಟಿ ನೋಡಿ ಸ್ನೇಹಿತರೆ. ಬನ್ನಿ Nisarga dairy farm ಜೊತೆ ಬನ್ನಿ. ಬೇಕಾದವರು ಬುಕ್ಕಿಂಗ್ ಮಾಡ್ಕೊಳ್ಳೋರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಅರಳ್ಬೋದು ಅಂತ ನೀವೇ ಗೊತ್ತಾಗುತ್ತೆ. ಇದು ರೆಡಿ ಮಾಡಬೇಕಾದ್ರೆ ಕೊಡ್ತೀನಿ. ಬನ್ನಿ, ಹಸು ಬಗ್ಗೆ ಕಾಮೆಂಟ್ ಕಳಿಸಿ, ಯಾವ ರೀತಿ ಇದೆ ಅಂತ ಕಾಮೆಂಟ್ ಕಳಿಸಿ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನೋಡಿ ಎರಡು ಹಸುಗಳು ಕ್ವಾಲಿಟಿ ನೋಡಿ. ಜೆರ್ಸಿ ಜೆರ್ಸಿ ಅಂತ ಇದ್ರು, 22-23 ಲೀಟರ್ ಕೊಡುವಂಥ ಜೆರ್ಸಿ ನೋಡಿ ಕ್ವಾಲಿಟಿ ಹೆಂಗಿದೆ. ಚಲೋ ಇಸ್ಕೋ. ಸ್ನೇಹಿತರೆ, ಜೆರ್ಸಿ ಅಲ್ಲಿ ತೊಗೊಳ್ಳೋ ಜೆರ್ಸಿ ಅಲ್ಲ, ಇಲ್ಲಿ ಜೆರ್ಸಿಗೆ 65 ರೂಪಾಯಿ ರೈಟು ಜೆರ್ಸಿ ಹಾಲಿಗೆ. ನೋಡಿ ಕ್ವಾಲಿಟಿ ಹೆಂಗಿದೆ ನೋಡಿ, ಬ್ರೀಡ್ ನೋಡಿ ಹೆಂಗಿದೆ. ಯಾರು ಬೇಕು ಬೇಗ ಬುಕ್ ಮಾಡ್ಕೋಬೋದು, ಇಲ್ಲ ಶಿವಮೊಗ್ಗಕ್ಕೆ ಬರುತ್ತೆ, ಬಂದು ಆಯ್ಕೆ ಮಾಡ್ಕೋಬೋದು. ಕ್ವಾಲಿಟಿ ನೋಡಿ, ಚಲೋ ನೋಡಿ, ಬ್ರೀಡ್ ನೋಡಿ ಯಾವ ರೀತಿ ಇದೆ. बढ़िया बनेगी ना ये?
हाँ, बढ़िया, 22 किलो दिया हम।
22 किलो दिया है.
हाँ जी।
ನೋಡಿ, 22 ಲೀಟರ್ ಕೊಟ್ಟಿದೆ ಅಂತೆ.
घर की।
ನೋಡಿ ಕ್ವಾಲಿಟಿ. ಸ್ನೇಹಿತರೆ, ನಾನು ಹೇಳ್ತೀನಿ, ಹಸುಗಳನ್ನ ಇದು ಬಾಟಮ್ ಮಾಡತ್ತಲ್ಲ ಆವಾಗ ಇದು ನೋಡಬೇಕಿದು, ಇವಾಗ ಏನು ಗೊತ್ತಾಗಲ್ಲ. ಬಾಟಮ್ ಮಾಡತ್ತಲ್ಲ ಆವಾಗ ನೋಡಬೇಕಿದು. ನನ್ನ ಫಾರಮಲ್ಲಿ ಇರುತ್ತೆ. ಇಷ್ಟಪಟ್ಟರೆ ಈಗ ಬನ್ನಿ, ಇಲ್ಲ ರೆಡಿ ಆದಮೇಲೆ ಬೇಕಾದ್ರೆ ಬನ್ನಿ. ನೋಡಿ ಏ ಖೋಲ ಕ್ವಾಲಿಟಿ ನೋಡಿ ಸ್ನೇಹಿತರೆ, ಬ್ರೀಡು ನಾನು ಸುಮ್ಮನೆ ಹೇಳೋದಲ್ಲ. ನೋಡಿ ಹೇಗಿದೆ. ये भी ಚಲೋ ನೋಡಿ, ಇದೊಂದು ವರ್ಲ್ಡ್ ವೈಡಲ್ಲಿದೆ, ಏನು ಟಾಪ್ ಇದೆ ನೋಡಿ. ಚಲೋ, 10 ನಿಮಿಷದಲ್ಲಿ ಬುಕ್ ಆಗುತ್ತೆ ಇದು.
ले सेठ।
ಹಾಂ, ಚಲೋ ಚಲೋ, ತೋರು ತೋರು. ನೋಡಿ ಹೇಗಿದೆ ಹಸು. ಸ್ಟ್ರಕ್ಚರ್ ನೋಡಿ ಸ್ನೇಹಿತರೆ, ಬಾಡಿ ಸ್ಟ್ರಕ್ಚರ್ ನೋಡಿ, ಹೈಟ್ ನೋಡಿ, ಲೆಂತ್ ನೋಡಿ, ಹಸು ನೋಡಿ ಎಷ್ಟು ಈ ರೀತಿ ಆ್ಯಕ್ಟಿವ್ ಇರಬೇಕು ಹಸು ಯಾವತ್ತು. ನೋಡಿ, Nisarga dairy farm ಆ್ಯಕ್ಟಿವ್ ಹಸುಗಳು, ಹೆಲ್ದಿಯಾಗಿರೋ ಹಸುಗಳು ಭಾಳ ಆಯ್ಕೆ ಮಾಡ್ತೀವಿ ನೋಡಿ. ಇದು ಆಗಿದೆ, ವರ್ಲ್ಡ್ ವೈಡಲ್ಲಿದೆ. ಭಾಳ ಜನ ವರ್ಲ್ಡ್ ವೈಡ್ ಕೇಳ್ತಾರೆ. 26 ಲೀಟ್ರ್ ಕೊಟ್ಟಿದೆ ಫಸ್ಟ್ ಲ್ಯಾಕ್ಟೇಷನಲ್ಲಿ, ಈ ಸಲ 30 ದಾಟೋ ಲೆಕ್ಕಾಚಾರ ಇದೆ ನೋಡಿ. ಇನ್ನೂ 1 ತಿಂಗಳು 20 ದಿನ ಟೈಮ್ ಇದೆ. ಬ್ರೀಡ್ ನೋಡಿ ಸ್ನೇಹಿತರೆ ಹೇಗಿದೆ ಕ್ವಾಲಿಟಿ.
बन ना।
कितना दिया है दूध ये?
इसने 26 लीटर दिया जी।
26 दिया, हाँ।
हाँ जी।
इस बार भाई, इस बार का कितना है इसका?
इसने 22 लीटर। ऐसी 40-45 देगी।
हाँ, चलो ठीक। ನೋಡಿ ಹೇಗಿದೆ ಕ್ವಾಲಿಟಿ.
ಭಯ್ಯ.
ಚೆನ್ನಾಗಿದೆ ಹಸುಗಳು.
ಏ, ಹಸುಗಳು ತುಂಬ ಚೆನ್ನಾಗಿದೆ.
ಆಯ್ಕೆ ಮತ್ತು ಪಂಜಾಬಿಗೆ ಭಾಳ ಜನ ನೇರವಾಗಿ ಬರೋರಿದ್ದಾರೆ, ಅವ್ರಿಗೇನಂತೀರಾ?
ಬಂದು ಇಲ್ಲಿ ನೋಡ್ಬಿಟ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗ್ತತೆ.
ಹಾಂ.
ಉತ್ತಮವಾದ ಒಂದು ತಳಿಗಳನ್ನು ಆಯ್ಕೆ ಮಾಡ್ತಿದ್ರೆ ನಯಜನ ನಂಬಿ ನೀವು ಬಂದ್ರೆ ಸಂಪೂರ್ಣ ಯಶಸ್ವಿ ಆಗ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೊಳ್ಳೆ ತಳಿಗಳು ಸಿಗ್ತಾವೆ ಇಲ್ಲಿ. ತಳಿಗಳನ್ನು ಆಯ್ಕೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತೇಳಿ ಹೇಳ್ಬೋದು ನಯಜ.
ನೀವೆಷ್ಟು ಹಸು ತೊಗೊಂಡಿದ್ದೀರಾ?
ನಾವೀಗ ಆಲ್ರೆಡಿ ಎರಡು ತಗೊಂಡಿದೀವಿ, ಇನ್ನೊಂದು ತಗೊಂಬೇಕು ಅಂತ ಇವ್ರು ನೋಡಿ ನೋಡಿ ಇನ್ನೊಂದು ತಗೊಂಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ.
ಮಾಡ್ತಿದ್ದೀರಲ್ಲ, ಚೆನ್ನಾಗಿದಾವಲ್ಲ?
ತುಂಬಾ ಚೆನ್ನಾಗಿದಾವೆ.
ಒಳ್ಳೇದಾಗ್ಲಿ ಎಲ್ಲರಿಗೂ. ಹಾಂ.
ಹಸುಗಳು ಒಂದು ತಗೊಂಡ್ರೆ ಇನ್ನೊಂದು ತಗೊಂಬೇಕು ಅನ್ಸ್ತೈತಿ ಇವ್ರು ಆಯ್ಕೆ ಮಾಡೋಂಥ ಹಸುಗಳು.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಓಕೆ.
ಆಯ್ತು.
ಕರಿಯಾ.
हाँ ये।
ಚೆನ್ನಾಗಿದೆ ಹಸು?
ಚೆನ್ನಾಗಿದೆ.
ಹಾಂ, ಬ್ರೀಡ್ ಹೆಂಗಿದೆ?
ತುಂಬಾ ಚೆನ್ನಾಗಿದೆ breed.
ಹಾಂ.
ಒಳ್ಳೆ ಬ್ರೀಡ್ ಆಯ್ಕೆ ಮಾಡ್ಕೊತಾರೆ.
ಕ್ವಾಲಿಟಿ ಇದೆಯಾ? इधर दिखा मुरली साहब, ननका दिखा. हाँ, ಕ್ವಾಲಿಟಿ ಇದೆಯಲ್ಲ ಹಸು? ಚಲೋ. ಏಯ್, ನೀವು ಒಂದ್ಸಲ ತಗೊಂಡು ಒಂದ್ಸಲ कैसी है देखा. गाय तो एक नंबर है, हाँ?
एक नंबर, बहुत दूध वाली बच्ची है।
ಬਣੀ ਜਾਂਦੀ ਵੀਡੀਓ।
ऐसे पकड़, ऐसे पकड़। ಅಲ್ಲೇ ಮುಂದೆ ಇಡಿ, ಮುಂದೆ ಇಡಿ, ಮುಂದೆ ಇಡಿ, ಮುಂದೆ ಇಡಿ. ದೊಡ್ಡ ಹಸು ಕೇಳಿದ್ರಿ ನೋಡಿ, ಹೈ ಕ್ವಾಲಿಟಿದು ABS tiger breed ಹೆಂಗಿದೆ ನೋಡಿ. ಇನ್ನು ಹೆಚ್ಚು ಕಡಿಮೆ ಒಂದು ತಿಂಗಳ ಟೈಮ್ ಇದೆ. ಕ್ವಾಲಿಟಿ ನೋಡಿ. ನಿಸರ್ಗ ಡೈರಿ ಫಾರ್ಮಲ್ಲಿ ಅಂಥ ಇಂಥ ಹಸುಗಳು ಕ್ವಾಲಿಟಿ ಹುಡ್ಕಲ್ಲ ನಾನು. ಇಲ್ಲಿ ಬಹಳಷ್ಟು ಪರಿಶೀಲನೆ ಮಾಡಿ ಹಸು ಬೇಕಾದವರು, ದೊಡ್ಡ ಹಸು ಬೇಕಂದವರು, 35ರಿಂದ 40 ಲೀಟ್ರ್ ಹಸು ಹುಡುಕ್ತಾರೋ ನೋಡಿ. ಬ್ರೀಡಿಂಗ್ ಇದೆ ನೋಡಿ ಕ್ವಾಲಿಟಿ. ಸೊ ಪ್ರತಿಯೊಬ್ಬರಿಗೂ ಕ್ವಾಲಿಟಿ ಬೇಕು. Nisarga dairy farm ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ತಳಿ ಮಾತ್ರ ಇಲ್ಲ ಅವೈಲೇಬಲ್ ಇರುತ್ತೆ. ಲೋಕಲ್ ಹಸುಗಳು ನಮ್ಮಲ್ಲಿ ಅವೈಲೇಬಲ್ ಇರಲ್ಲ. ಕ್ವಾಲಿಟಿ ಕಣ್ಮುಂದೆ ಇದೆ. ಬೇಕಾದವ್ರು ಬನ್ನಿ, ಹಸು ತೊಗೊಳ್ಳಿ. ಬ್ರೀಡ್ ನೋಡಿ ಯಾವ ರೀತಿ ಇದೆ ಅಂತ. ಮತ್ತು ಹಸು ಹೈಟ್ ನೋಡಿ, ಲೆಂತ್ ನೋಡಿ, ಬ್ರೀಡ್ ನೋಡಿ. ಬ್ರೀಡಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರು ಮಾತ್ರ ಬನ್ನಿ. ಲೋಕಲ್ ಕೆಲಸ ಮಾಡೋರು ನಮ್ಮ ಹತ್ರ ಬರಬೇಡಿ ದಯವಿಟ್ಟು. ನೋಡಿ ಹೇಗಿದೆ ಹಸು. ಬ್ರೀಡಿಂಗ್ ಬ್ರೀಡಿಂಗ್ ಇದೆ, ಕ್ವಾಲಿಟಿ ಇದೆ. ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ನಿಸರ್ಗ ಡೈರಿ. ಧನ್ಯವಾದಗಳು. ಹಾಲು ಫಲ ಹಸು ಬೇಕು ಅಂತ ಭಾಳ ಜನ ಹೇಳ್ತಾ ಇರ್ತಾರೆ ನೋಡಿ. ಹಾಲು ಫಲ ಪೆನಿಲೇನಿಂದು ಟಾಪ್ ಕ್ವಾಲಿಟಿದು ನೋಡಿ. ಬೆಳಗ್ಗೆ ಸಂಜೆ 18 ಲೀಟ್ರ್ ಹಾಲಿದೆ. 6.5 ತಿಂಗಳು ಪ್ರೆಗ್ನೆನ್ಸಿ, 6.5 ತಿಂಗಳು ಪ್ರೆಗ್ನೆನ್ಸಿ. ಬೆಳಗ್ಗೆ ಸಂಜೆ 18, 18.5 ಲೀಟ್ರ್ ಹಾಲಿದೆ ನೋಡಿ. ಬ್ರೀಡ್ ಅಂತೀವಿ, ಬ್ರೀಡನ್ನು ಆಯ್ಕೆ ಮಾಡೋದು ಒಂದು ಕಲೆನೇ. ನೋಡಿ ಸ್ನೇಹಿತರೆ, ಕ್ವಾಲಿಟಿ ನೋಡಿ. Nisarga dairy farm.
ਕੱਚੀ ਗਾਂ ਰੱਖੀ ਕੋਈ?
ಇದು ಏನಂದರೆ ಥೋಡ ತೋಡ ತೋಡ ಥೋಡ ಐತಿ ಥೋಡ. ಇದು ಏನಪ್ಪ ಅಂದರೆ 18 ಲೀಟ್ರು ಹಾಲಿದೆ. ಮತ್ತು ಬೆಳಗ್ಗೆ ಸಂಜೆ ಆರು ಹಾಲಲ್ಲಿದೆ. ಬೆಳಗ್ಗೆ ಸಂಜೆ ಮತ್ತು ಪ್ರೆಗ್ನೆನ್ಸಿ 6.5 ತಿಂಗಳು ಪ್ರೆಗ್ನೆನ್ಸಿ ಇದು. ನೋಡಿ ಹೇಗಿದೆ ಕ್ವಾಲಿಟಿ. 6.5 ತಿಂಗಳು ಪ್ರೆಗ್ನೆನ್ಸಿ, 18 ಲೀಟ್ರ್ ಹಾಲು ರೆಡಿ ಇದೆ. ಎಷ್ಟು ಬರ್ಬೋದು ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಟಾಪ್ ಕ್ವಾಲಿಟಿ ಇದೆ. Nisarga dairy farm ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಂಬರ್ ಕೊಟ್ಟಿದ್ದೀನಿ. ದೊಡ್ಡ ಹಸು, ಒಳ್ಳೆ ತಳಿ, ಬ್ರೀಡ್, ಈ ಥರ ಹಸು ಸಾಕ್ರಿ ಸ್ನೇಹಿತರೆ. ಭಾಳ ಜನ ಕೇಳಿದರು, ಹಾಲು ಬರುತ್ತೆ, ಹಾಲು ಫಲ ಎರಡು ಕೇಳಿದ್ರಲ್ಲ. ನೋಡಿ ಕ್ವಾಲಿಟಿ ಹೆಂಗಿದೆ. ಕೇವಲ 1,50,000 ರೂಪಾಯಿ. ಬೇಕಾದರೂ ಕಾಲ್ ಮಾಡ್ಕೊಂಡು ಸಂಪರ್ಕ ಮಾಡಿ. Nisarga dairy farm contact ಮಾಡ್ಕೊಳ್ಳಿ. ಧನ್ಯವಾದಗಳು.